ನನ್ನ ಹಸ್ಬೆಂಡು ಪ್ರೀತಿಯಿಂದ ನನ್ನ ಏನಂತ ಕರೀತಾರೆ ಗೊತ್ತಾ?
ಡುಮ್ಮಿ.
ಆ?
ಡುಮ್ಮಿ.
ಭಯ ಪಟ್ರಿ.
ಅದು ಹಿಂದ್ಗಡೆ ಇರೋದು?
ಇದಾ?
ಹ್ಞೂ.
Blouse pieces.
ಅದು?
ಅದು ಏನು?
ಹೆಂಗಿದೆ ಅದು?
ಹೆಂಗಿದೆ?
ಎಷ್ಟು ನೀಟಾಗಿದೆ ನೋಡು ಕಬೋರ್ಡ್.
ಹಾ, ಇದೆಲ್ಲ ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತೆ ಹಿಂಗೆ ಆಗಿದೆ. ಸರಿ, ಏನೇನ್ ಹಾಕ್ಬೇಕು ಅವಲಕ್ಕಿಗೆ?
ಅವಲಕ್ಕಿ ಹಾಕು.
ಅವಲಕ್ಕಿ ಬಿಟ್ಟು ನಾನು ಬುವಲಕ್ಕಿ ಹಾಕ್ತೀನಿ, ಅವಲಕ್ಕಿ ಹಾಕಲ್ಲ.
ಒಗ್ಗರಣೆ ಹಾಕು.
ವಿಡಿಯೋ ಮಾಡ್ತಿದ್ದೀನಿ, ಮುಖ ತೋರ್ಸು. ಮುಖ ತೋರ್ಸಲ್ಲ ಅತ್ತೆ.
Hey hi guys, welcome back to my channel. Good evening. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಶನಿವಾರ ಈವ್ನಿಂಗು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು 6:15 ಆಗಿದೆ. ದೇವ್ರ ಪೂಜೆ ಕೂಡ ಆಗಿದೆ. ಸೊ ನನ್ನ ಹಸ್ಬೆಂಡೇ ದೇವ್ರ ಪೂಜೆ ಮಾಡಿದ್ರು, ದೀಪ ಹಚ್ಚಿದ್ದಾರೆ. ನೋಡಿ, ನಮ್ಮ ಮನೆ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಟಿವಿಯಲ್ಲಿ ಹನುಮ ಚಾಲೀಸ್ ಬರ್ತಾ ಇತ್ತು. ಸೊ ಯಾವಾಗಲೂ ಪಾಸಿಟಿವ್ ಇರಬೇಕಂತಂದರೆ ನಾವು ಮನೆಯಲ್ಲಿ ಈ ಥರ ದೇವ್ರ ಸ್ತೋತ್ರಗಳನ್ನೆಲ್ಲ ಹಾಕ್ತೀವಿ. ಸೊ ಇದರಿಂದ ಮನೆ ಪಾಸಿಟಿವ್ ಆಗಿರುತ್ತೆ. ಇನ್ನೂ ವಿಷ್ಣು ಸಹಸ್ರನಾಮ ಅವೆಲ್ಲ ಕೇಳೋದು ತುಂಬಾ ಒಳ್ಳೆಯದು.
ಸೊ ನೋಡಿ ಫ್ರೆಂಡ್ಸ್, ನಾನು ಚಳಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಸ್ವೆಟರ್ ಹಾಕೊಂಡ್ಬಿಟ್ಟಿದ್ದೀನಿ. ಸ್ವೆಟರ್ ಹಾಕೊಳ್ಳೋವರೆಗೂ ನನಗಾಗಲಿಲ್ಲ, ಈ ಚಳಿಗೆ ತಡೆಯೋಕ್ಕಾಗಲಿಲ್ಲ. ಕ್ಲೈಮೇಟ್ ಮಾತ್ರ ತುಂಬ ಬ್ಯಾಡಾಗಿದೆ, ದಟ್ಟ ದರಿದ್ರವಾಗಿದೆ ಅಂತಲೇ ಹೇಳ್ಬೋದು. ಈ ಚಳಿಯಲ್ಲಿ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಮೆಣಸಿನ್ಕಾಯಿ ತರಬೇಕು, ತರಕಾರಿ ತರಬೇಕು. ಸೊ ತರಕ್ಕೆ ಹೋಗ್ತಾ ಇದ್ದೀವಿ. ಮನೇಲಿ ಮೆಣಸಿನ್ಕಾಯಿ ಒಂಚೂರು ಇಲ್ಲ, ಅಡುಗೆ ಮಾಡಬೇಕಲ್ವಾ. ಸೊ ಇವತ್ತು ಅಪ್ಪ ಮಾತಾಡ್ತಾ ಇದ್ದಾರೆ ಫೋನಲ್ಲಿ. ಪೂಜಾ, ಹಾಯ್ ಮಾಡು. ಹಾಯ್. ಕಾಫಿ ಟೀ ಆಯ್ತಾ ಕೇಳು. ಕಾಫಿ ಆಯ್ತಾ ಕೇಳು. ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಾಫಿ ಆಯ್ತಾ ಅಂತ ಕೇಳ್ತಾ ಇದ್ದಾಳೆ ನನ್ನ ಮಗಳು. ಕಮೆಂಟ್ ಮಾಡಿ. ಕಾಫಿ ನಿಂಗೆ ಬೇಕಾ? ಹಾಂ ಹೇಳು. ಅಮ್ಮ ಚಾನಲ್ಗೆ ಲೈಕ್ ಮಾಡಿ ಹೇಳು. ಲೈಕ್ ಹೇಳಮ್ಮ ಭುಜ, ಲೈಕ್ ಮಾಡಿ ಅಂತ ಹೇಳು. ಹೇಳ್ತೀನಿ ಲೈಕ್. ಅದು ಹಾಕ್ಕೊಬೇಕಾ ನಾನು? ನೋಡಿ, ನನ್ನ ಮಗಳಿಗಿರೋಷ್ಟು ಕೇರ್ ಇನ್ಯಾರಿಗೂ ಇಲ್ಲ. ಹಾಂ, ಚಳಿ ಹೇಳು. ಲೈಕ್, ಕಮೆಂಟ್ ಹೇಳು, ಶೇರ್, ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್. ಸೊ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಸಬ್ಸ್ಕ್ರೈಬ್ ಆಗಿ.
ನಾನು ಹಿಂಗೆ ಹಾಕೊಂಡಿರೋದು ನೋಡಿ, ಅವಳು ಹಾಕೊಬೇಕಂತೆ. ಅವಳು ಟೀ ಶರ್ಟ್ನೇ ಹಿಂಗೆ ಅನ್ಕೊತಾ ಇದ್ದಾಳೆ. ನಿಂಗೆ ಬೇಕಾಯ್ತಿರೋದು? ನೀನು ಸ್ವೆಟರೇ ಹಾಕ್ಕೊಳ್ಳಲ್ಲ. ನೀನೆಲ್ಲ ಹಾಕ್ಕೊಂತೀಯ ಸ್ವೆಟರು? ಹ್ಞೂ, ಎಲ್ಲಿ ನೀನು ಸ್ವೆಟರ್ ಹಾಕೊಳ್ಳೋ? ನನ್ನ ಮಗಳು ಸ್ವೆಟರೇ ಹಾಕ್ಸ್ಕೊಳ್ಳಲ್ಲ. ಇವಾಗ ಸ್ವೆಟರ್ ಹಾಕ್ತೀನಿ, ಹಾಕ್ಸ್ಕೊತೀಯಾ? ಹಾಂ, ಹ್ಞೂ ಸರಿ ಬಾ, ಹಾಕ್ತೀನಿ. ಟಾಟಾ.
ಸೊ ಫ್ರೆಂಡ್ಸ್, ಇವಾಗ ನಾವು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ತೊಗೊಳಕ್ಕೆ ಬಂದಿದ್ದೀವಿ. ಮನೇಲಿ ಖಾಲಿ ಆಗಿದೆ, ಇವಾಗ ಅಡುಗೆಗೆ ಮಾಡೋಕ್ಕೆ ಬೇಕೇ ಬೇಕು. ಸೊ ಅದಕ್ಕೆ ತರಕ್ಕೆ ತಂದಿದ್ದೀವಿ. ಹಾಗೆ ಹಾಲು ಮೊಸರು ಕೂಡ ತೊಗೊಂಡು ಹೋಗ್ತೀವಿ. ಆಮೇಲೆ ಇನ್ನೇನಾದರೂ ಬೇಕಂತ ಕೇಳಿದ್ರು ನನ್ನ ಹಸ್ಬೆಂಡು, ಇವಾಗೇನು ಬೇಡ, ಇನ್ನು ಮತ್ತೆ ಸೋಮವಾರ ಸಂತೆ ನಮ್ಮೂರಲ್ಲಿ, ಸೊ ಅವಾಗ ಏನು ಬೇಕಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಜಸ್ಟ್ ಮೆಣಸಿನ್ಕಾಯಿ ಕೊತ್ತಂಬರಿ ತೊಗೊಂಡ್ವಿ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಮಕ್ಕಳು ಆಟ ಆಡೋಕ್ಕೆ ಈ ಥರ ಒಂದು ಆಟ ಸಾಮಾನು ಅರೇಂಜ್ ಮಾಡಿದ್ದಾರೆ. ಸೊ ಇದರಲ್ಲಿ ಒಂದು 10-20 ರೂಪಾಯಿ ಸಂಪಾದನೆ ಮಾಡ್ತಾರೆ ಅವರು. ಸೊ ಪಾಪ ಅವ್ರು ಹೇಳ್ತಾಯಿದ್ರು, ಹಳ್ಳಿಯಲ್ಲೆಲ್ಲ ಸಂಪಾದನೆ ಕಡಿಮೆ, ಇದರಿಂದ ಸಿಟಿಯಲ್ಲಿ ಅಂದರೆ ಜಾಸ್ತಿ ಮಕ್ಕಳು ಇರ್ತಾರೆ, ಜಾಸ್ತಿ ಸಂಪಾದನೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ನನ್ನ ಮಗಳಿಗೆ ಇಲ್ಲಿ ಆಡೋದಂದರೆ ತುಂಬ ಇಷ್ಟ. ಅವಳಿಗೇನೋ ಒಂಥರ ಖುಷಿ, ಅವಳ ಖುಷಿನೇ ನಮ್ಮ ಖುಷಿ. ಮಕ್ಕಳು ಸಂತೋಷವಾಗಿ ನಗ್ನಗ್ತಾ ಖುಷಿಯಾಗಿದ್ದರೆ ತಂದೆ ತಾಯಿಗೆ ಇನ್ನೇನು ಬೇಕು ಹೇಳಿ. ಸೊ ಅದಕ್ಕೆ ಅವಳ ಖುಷಿಗೋಸ್ಕರ ಸ್ವಲ್ಪ ಹೊತ್ತು ಆಡಿಸ್ದ್ವಿ. ಸೊ ಈಗ ನನ್ನ ಹಸ್ಬೆಂಡು ಹಾಲು ಮೊಸರು ತಗೊಳ್ಳೋಕ್ಕೆ ಅಂತ ಅಂಗಡಿಗೆ ಹೋಗಿದ್ದಾರೆ, ನಂದಿನಿ ಸ್ಟೋರ್ಗೆ. ಇಲ್ಲಿ ಪಾಪು ನಡೆಸ್ಕೊಂಡು ನಾನು ಕಾರಲ್ಲೇ ಕೂತಿದ್ದೀನಿ.
ಟಾರ್ಚ್ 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 ಟಾರ್ಚ್.
ಸೊ ಒಂದ್ಸರಿ ಕಾರಲ್ಲಿ ಬಂದರೆ ಏನೇನು ಬೇಕೋ ಎಲ್ಲ ತೊಗೊಂಬಂದ್ಬಿಡ್ತೀವಿ.
ನಮ್ ನ್ಯಾಮ್ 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 ನ್ಯಾಮ್. ಏನು ಬೇಕು ನಿಂಗೆ?
ಗಾಳಿ.
ಗಾಳಿ ಇಲ್ಲ, ಗಾಳಿ ಇಲ್ಲ.
ದಿಗ್ಗ ದಿಗ್ಗ ದಿಗ್ಗ.
ಡಿಗ್ಗು ಡಿಗ್ಗು ಡಿಗ್ಗು. ಚಾಮಿ ಎಲ್ಲಿದೆ ತೋರಿಸು.
ಅಲ್ಲಿ.
ಎಲ್ಲಿ?
ಇಲ್ಲಿ.
ಹ್ಞೂ, ಕೈ ಮುಗಿ ಚಾಮಿಗೆ. ಹ್ಞೂ, ಹೇಳು, ಸೋತ್ರ ಹೇಳು.
ತೋಟ.
ಸೋತ್ರ ಸೋತ್ರ ಅಲ್ಲ, ಮಂತ್ರ ಹೇಳು.
ಮತ್ತ.
ನಾನು ಹೇಳ್ದಂಗೆ ಹೇಳ್ತೀಯಾ?
ಪಾಮ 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 ಪಾಮ.
ನಾನು ಹೇಳ್ದಂಗೆ ಹೇಳು. ಗುರು ಬ್ರಹ್ಮ ಅಮ್ಮೋ, ಗುರು ಬ್ರಹ್ಮ ಗುರು ವಿಷ್ಣು.
ಗುರುಮ. ಗಾಳಿ ಹಾಕು, ಗಾಳಿ ಹಾಕು.
ನೀನು ಏನು ಹೇಳ್ಕೊಟ್ರೆ ಏನು ಹೇಳಲ್ಲ, ಹೋಗು, ಕಲಿಯಲ್ಲ. ದಡ್ಡಿ ನೀನು, ದಡ್ಡಿ ಶಿಖಾಮಣಿ. ಅವೆಲ್ಲ ಮುಟ್ಬೇಡ.
ಗಾಳಿ ಹಾಕು.
ಹ್ಞೂ, ಹಾಕಲ್ಲ, ಹೋಗು.
ಗಾಳಿ ಹಾಕು.
ಹ್ಞೂ.
ಇವಳಿಗೆ ಹೇರ್ ಕಟ್ ಮಾಡಿಸಿಲ್ಲ ಅಲ್ವಾ ನಾವು?
ಹ್ಞೂ, ಮಾಡಿಸಿಲ್ಲ.
ಆ ಮಗು ಬಂದಿದ್ದು ಇದೇ ಏಜ್ ಅನ್ಸುತ್ತೆ, ಇದೇ ಏಜ್ ಇನ್ನೊಂದು 6 ತಿಂಗಳು ಚಿಕ್ಕವಳು ದೊಡ್ಡವಳು ಇರ್ಬೋದು ಅಷ್ಟೇ ಅವಳು.
ಹ್ಞೂ.
ಆ ಪಾಪು ಎಷ್ಟು ನೀಟಾಗಿ ಮಾಡಿಸಿದಾರೆ ಗೊತ್ತಾ ಹೇರ್ ಕಟ್? ಇಲ್ಲಿ ನೀಟಾಗಿ ಈ ಲೆವೆಲ್ಗೆ.
ಬಾಬ್ ಕಟ್ಟ.
ಬಾಬ್ ಕಟ್ ಇಲ್ಲಿ ಹಿಂಗೆ ನೀಟಾಗಿ ಮಾಡಿಸಿದ್ರೆ, ಇಲ್ಲಿ ಮಧ್ಯದಲ್ಲಿ ಕರೆಕ್ಟಾಗಿ ಹೂವು ಮುಡ್ಸಿದ್ದಾರೆ ಕ್ಲಿಪ್ ಹಾಕ್ಬಿಟ್ಟು.
ಹಾಂ ಹಾಂ ಹಾಂ. ನಾವು ಇವಳಿಗೆ ಹಂಗೆ ಮಾಡೋಣ. ಬೇಬಿ ಶ್ಯಾಮ್ಲಿ, ಮೊದಲೇ ಬೇಬಿ ಶ್ಯಾಮ್ಲಿ ಥರ ಇದ್ದಾಳೆ.
ಅಂದ್ರೆ ಆ ಮಗುಗೆ ಒತ್ತಾಗಿತ್ತು ಕೂದಲು, ಇವಳಿಗೆ ಸಿಲ್ಕಿ ಆಗಿದೆ.
ಬಾಬ್ ಕಟ್ ಸಿಲ್ಕೆ ಆಗಿದ್ರೇ ಚೆನ್ನಾಗಿರೋದು ಏರು. ನೋಡಿ ಹೆಂಗ್ ಚೆನ್ನಾಗಿದೆ ಅದು.
ಅವಳು ಕುತ್ಕೋಬೇಕಷ್ಟೇ, ಅವಳು ಅಲ್ಲಾಡ್ದಿರ ಅವ್ರ ಹತ್ರ ಕುತ್ಕೋಬೇಕು ಕಟಿಂಗಲ್ಲಿ.
ಸ್ನಾನ ಮಾಡಿಸ್ದಾಗನೇ ಇಷ್ಟು ಸಿಲ್ಕಾಗಿ ಕುತ್ಕೊಳ್ಳೋದು. ಹ್ಞೂ, ಇವಳಲ್ಲಿ ಏನೋ ಮಾಡ್ಬಿಡ್ತಾರೆ ಅನ್ನೋ ಥರ ಆಡ್ತಾಳೆ ಇವಳು. ಏಯ್, ಏನಕ್ಕೆ ಮುಖ ಇಡ್ತಾರದು? ಬಿಸಿ ಗಾಳಿ ಬರ್ತಾ ಇರೋದು. ನನ್ನ ಮಗ್ಳಿಗೆ AC ಇರಲೇಬೇಕು.
ಗಾಳಿ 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 ಗಾಳಿ.
ಹ್ಞೂ, ಇದೊಂದು ಆಟ, ಗಾಳಿ ಗಾಳಿ ಅಂತ.
ಬಾ ತೋರಿಸ್ತೀನಿ, ಗೊಗ್ಗೈನ್ ತೋರಿಸ್ತೀನಿ ಬಾ, ತೋರಿಸ್ತೀನಿ.
ಬೇಡ. ಬೇಡ.
ನೀನು ಇಲ್ಲೇ ಬಿಟ್ಟು ಹೋಗ್ತೀವಿ, ಏನು ಮಾಡ್ತೀಯ ಅವಾಗ?
ಅತ್ತ.
ಯಾರಿಗ ಅರ್ಥ ಮಾಡೋದು?
ಅಮ್ಮ.
ನಂಗೆ ಅರ್ಥ ಮಾಡ್ತೀಯಾ ನೀನು ಇಲ್ಲೇ ಬಿಟ್ಟೋದ್ರೆ? ಹಾಂ ಹಾಂ, ನೋಡ್ದೇನ್ರಿ ನಿಮ್ಮ ಮಗಳು?
ಏನಕ್ಕಮ್ಮ ಅರ್ಥ ಮಾಡೋದು?
ಅಲ್ಲ, ನಾನು ಇಲ್ಲಿ ಬಿಟ್ಟೋದ್ರೆ ಅವಳು ನನಗೆ ಅರ್ಥ ಮಾಡ್ತಾಳಂತೆ. ವೆಂಕಟೇಶ್ ಪಳ್ಳಿ ಅಲ್ವಾ ಇದು?
ಅದು ಯಾವಾಗಲೂ
ಚೆನ್ನಾಗಿದೆ ನನ್ನ ಮಗಳಿಗೆ ಏರ್ಸು. ಈ ಥರ ಇರಬೇಕಿತ್ತು ನಂಗೆ hairs. Daily
ಇವನು ಯಾವಾಗಲೂ ಹಿಂಗೆ ಅಂದ್ಬಿಟ್ಟು ಹೋಗ್ತಾನೆ, ಹಿಂಗೆ ಅಂದ್ಬಿಟ್ಟು.
Sunsilk use ಮಾಡಿದ್ರೆ ಈ ಥರ ಬರುತ್ತೆ ಹೇರ್ಸು, ಪಕ್ಕ ಬರುತ್ತೆ. ನನಗೆ ಮೊದಲು ಇದ್ದಿದ್ದು ಕರ್ಲಿ ಹೇರ್ ಗೊತ್ತಾ?
ಹ್ಞೂ.
ಇವಾಗ ನಂಗೆ ಕರ್ಲಿ ಹೇರ್ ಇದೆಯಾ?
ಹ್ಞೂ.
ಹಾಂ.
ಲೇ, ಸ್ವಿಚ್ ಆಗುತ್ತೆ, ಅತಿ ಮಾಡಿ ಎಳಿಸ್ಬಿಡ್ತೀನಿ ನಿಂಗೆ ಇಲ್ಲಿ.
ಅಚ್ಚ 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 ಅಚ್ಚ.
ಹಾಂ, ಆಚೆ ಹಾಕ್ಬಿಡ್ತೀನಿ ನಿನ್ನ.
ಬಬಿಯ ಬೈ ಅತ್ತ ಅತ್ತ ಅತ್ತ.
ಹ್ಞೂ, ಮತ್ತೆ ಹಂಗೆಲ್ಲ ಒತ್ತಾ ಇರಬಾರ್ದು ಪದೇ ಪದೇ.
ಬನ್ರಿ, ಇಲ್ಲೇ ಇಳಿಸ್ಬಿಡೋಣ.
ಬೇಡ.
ಮತ್ತೆ ಸೈಲೆಂಟಾಗಿ ಬಾ.
ನಿಧಾನಕ್ಕೆ ಹೋಗೋಣ.
ಮಕ್ಳಿಗೆ ಏನಾದರೂ ಒಂದು ಹೇಳಿ ಭಯ ಇಡಿಸ್ಲೇಬೇಕು, ಇಲ್ಲಾಂದ್ರೆ ಹೇಳಿದ ಮಾತು ಕೇಳಲ್ಲ. ಕಪ್ಪೆ ಎಗ್ರುತ್ತೆ, ಎಗ್ರುತ್ತೆ ಕಪ್ಪೆ. ಹಿಡ್ಕೊ ಹೋಗು ಕಪ್ಪೆನ.
ಹೌದು, ಕೇಳೋದು ನಾನು ನಿಮ್ಗೆ ಯಾವಾಗ ಕೇಳಕ್ ಬಂದಿದ್ದು ಏನು ಗೊತ್ತಾ?
ಹೈ, ಕಪ್ಪೆ ಹಿಡ್ಕೊ.
ಕ್ಯಾರೆಟ್ ಇದೆಯಾ ಅಂತ ಕೇಳಕ್. ಏನದು ಹಿಂದಗಡೆ ಇರೋದು?
ತಪ್ಪ.
ಹಾ, ಇದಾ ಇದಾ ಬ್ಲೌಸ್ ಪೀಸಸ್.
ಏನದು ಹಿಂದಗಡೆ ಇರೋದು? ಹ್ಞೂ, ಅದು
ಅದು ಏನು
ತಪ್ಪು.
ಹೆಂಗಿದೆ ಅದು?
ಹೆಂಗಿದೆ?
ಎಷ್ಟು ನೀಟಾಗಿದೆ ನೋಡು ಕಬೋರ್ಡ್.
ಹಾ, ಇದೆಲ್ಲ ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತೆ ಹಿಂಗೆ ಆಗಿದೆ. ಅಯ್ಯೋ ಸಾರಿ, ಇದನ್ನಿಲ್ಲ.
ಒಂದಿನಕ್ಕೆ
ಇನ್ನೇನು, ಹಂಗೆ ಎತ್ಕೊಳ್ಳೋದು ಹಂಗೆ ಇಡೋದು.
ಇನ್ನೇನು ಕ್ಲೀನ್ ಮಾಡೋದು?
ಅದೆಲ್ಲ ಕ್ಲೀನ್ ಮಾಡಿದಷ್ಟು ಮತ್ತೆ ಇದಾಗ್ತದೆ, ಮೇಂಟೈನ್ ಮಾಡ್ಬೇಕು. ನಂಗೆ ಹುಷಾರಿಲ್ಲ, ಅದಕ್ಕೆ ಮಾಡ್ತಾ ಇಲ್ಲ.
ಓಹ್,
ಹಾ, ನೀವು ಪಾಪನ್ ಕರ್ಕೊಂಡು ಹೋಗಿ ಅಂಗಡಿಗೆ, ಇದೆಲ್ಲ ಕ್ಲೀನ್ ಮಾಡ್ತೀನಿ.
ಏಯ್, ಇವಾಗ ಅಂಗನವಾಡಿಗೆ ಹೋಗ್ತಾ ಇಲ್ಲ ಅವಳು.
ಹ್ಞೂ, ಅಂಗನವಾಡಿಗೆ ಹೋಗ್ತಾ ಇದ್ರೆ ಏನ್ ಎಷ್ಟು 2-3 ದಿವಸದಿಂದ ಹೋಗ್ತಿದ್ದಾಳೆ ಅಷ್ಟೇ.
ಹ್ಞೂ, ಸಾಕು.
ಇವತ್ತು ಬೆಳಗ್ಗೆ ಏನ್ ಹೇಳಿದ್ಲು ಗೊತ್ತಾ? ಹೋಗಲ್ಲ ಸ್ಕೂಲ್ಗೆ ಅಂತ ಇದ್ಲು.
ಏನಕ್ಕೆ ಹೋಗಲ್ಲ ಸ್ಕೂಲಿಗೆ ನೀನು? ಹಾಂ,
ತೋರ್ಸಿ ಅವಳನ್ನ.
ಹೊಡಿಯೋದು ಹೊಡಿಯೋದು, ಕೈ ಎತ್ತೋದು, ಕೈ ಎತ್ತೋದು ಕಲಿತಾ ಇದೆಯಾ? ಕೈ ಎತ್ತೋದು.
ಅವಳ ಆಟದ್ದೇ ಆಟ ಅವಳ್ದು. ಹಂಗೆಂದ ಹತ್ತು, ಹೆಂಗ್ ಹತ್ತೋದು? ಅಮ್ಮ ಹಿಂದ್ಗಡೆಯಿಂದ ಹತ್ಕೊಂಬ, ಜಾರ್ತೀಯ ನೋಡು. ವಿಡಿಯೋ ಮಾಡ್ತಿದ್ದೀನಿ, ಮುಖ ತೋರ್ಸು. ಮುಖ ತೋರ್ಸಲ್ಲ ಅತ್ತೆ, ತೋರ್ಸು ಮುಖನ. ಅಮ್ಮ ಬೀಳ್ತೀಯ, ಜಾರ್ತ್ ಬೀಳ್ತೀಯ.
ಇಲ್ಲೋಡು. ಏನ್ ತೋರ್ಸಲ್ಲ?
ತೋರ್ಸಲ್ಲ.
ಮುಖ ತೋರ್ಸಲ್ಲ ಅಂತೆ. ಹಾಂ.
ಏನಕ್ಕೆ ತೋರ್ಸಲ್ಲ ಮುಖ?
ಇಲ್ಲಿಂದ ಹತ್ಕೊಂಡು ಹೋಗೋದು ನೋಡಿ, ಇಲ್ಲಿ ಕೊಟ್ಟಿಲ್ವಾ ಮೆಟ್ಲು? ಇಲ್ಲಿಂದ ಹತ್ಕೊಂಡು ಅಲ್ಲಿ ಜಾರೋದು. ಹ್ಞೂ, ಹಿಂದೆ ತಿರ್ಕೊಂಡು ಜಾರು, ಜಾರು ಇವಾಗ. ವಿಚಿತ್ರದವಳಮ್ಮ ಇವಳು. ಉಲ್ಟಾ ಕೇಸ್ ಹೋಗಿ ನಿಂದು.
ನೋಡು, ಕೈ ಎತ್ತಿದಳು.
ಬೀಳ್ತೀಯ, ಹಬ್ಬ ಹೋಗ್ತೀಯಾ?
ಹಬ್ಬ ಆದ್ರೆ ಮತ್ತೆ ಯಾರು ಹಿಡ್ಕೊಳ್ಳಲ್ಲ ನಿನ್ನ ಇವಾಗ.
ಹ್ಞೂ, ಬೇಕಿತ್ತ ನಿನಗೆ?
Variety variety.
ಅಲ್ಲಿ ಜಂಪಿಂಗ್ದು ಏನ್ರಿ ಅದು?
ಏನು ಜಂಪಿಂಗ್ ಅದು? ಯಾರೋ ಹಾಕೊಂಡಿದ್ರಪ್ಪ ರೌಂಡ್ ಸುತ್ತೂರ ನೆಟ್ ಇರುತ್ತೆ, ಒಳಗಡೆ ಹೋಗ್ಬಿಟ್ಟು ಜಂಪ್ ಮಾಡ್ತಾ ಇರೋದು. ಬಿಟ್ಟಿದ್ವಿ ಒಳಗಡೆ ಒಂದ್ 5-10 ನಿಮಿಷ.
ಏನು ಆಡ್ಕೊಂಡು ಅಲ್ಲಿ ಬರೋದೇ ಇಲ್ಲ ಅಂತಾಳೆ.
ಬಾ ಅಂದ್ರೆ ಅದನ್ನ ಹಿಡ್ಕೊಂಡಿದ್ದಾಳೆ, ಬರಲ್ಲ ಅಂತ ಹೇಳ್ಬಿಟ್ಟು.
ಅಯ್ಯೋ, ಅಲ್ಲಿ ದೊಡ್ಡ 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 ಮಕ್ಕಳೆಲ್ಲ ಹೆಂಗೆ ಎಗರ್ತಾರಂದ್ರೆ ಇವಳು ಮೇಲೆ ಎಗ್ರೆ ಎಗ್ರಿ ಬೀಳ್ತಾ ಇದ್ಲು. ಪರವಾಗಿಲ್ಲ, ಕೊತ್ತಂಬರಿ ಚೆನ್ನಾಗೇ ಐತೆ, ಬಟ್ ಬೇಗ ಯೂಸ್ ಮಾಡಬೇಕು.
ಬಲ್ತಿದೆ ಅಷ್ಟೇ, ಚೆನ್ನಾಗಿಲ್ಲ ಅಂತೇನಿಲ್ಲ.
ಮೆಣಸಿನ್ಕಾಯಿ ತಂದ್ರಾ?
ಹಸಿ ಮೆಣಸಿನ್ಕಾಯಿ.
ಬಾಳೆಹಣ್ಣು ತಂದಿದ್ದೀರಾ ಪಾಪುಗೆ?
ಹ್ಮ್. ನೀನ್ ಏನೇನ್ ತಂದು ನಾನು ಅದನ್ನೆಲ್ಲ ತಳ್ಳಿದೆ.
ಕಾಯಿ ಬಾಳೆನೂ ಇದೆ. ಮೆಣಸಿನ್ಕಾಯಿ. ಅವಲಕ್ಕಿ ನೆನೆಸಿಡ್ತಾ ಇದ್ದೀನಿ ಫ್ರೆಂಡ್ಸ್ ತೊಳ್ಕೊಂಡು. ಇವತ್ತು Harshu ಉಪವಾಸ, ಸೊ ಅದಕ್ಕೆ ಅನ್ನ ಏನು ಮಾಡ್ತಾ ಇಲ್ಲ ನೈಟು. ಮಧ್ಯಾಹ್ನ ಮಾಡಿರೋ ರೈಸ್ ಇದೆ, ನಮ್ಗಾಗುತ್ತೆ. Harshuಗೆ ಇವಾಗ ಅವಲಕ್ಕಿ ಬಾತ್ ಮಾಡ್ತಾ ಇದ್ದೀನಿ.
ಅವಲಕ್ಕಿ ಬಾತಲ್ಲ, ಬರೀ ಅವಲಕ್ಕಿ.
ಹಾಂ, ಅವಲಕ್ಕಿ ಬಾತ್ ಬೇಡವಾ? ಸರಿ, ಏನೇನು ಹಾಕ್ಬೇಕು ಅವಲಕ್ಕಿಗೆ?
ಅವಲಕ್ಕಿ ಹಾಕು.
ಅವಲಕ್ಕಿ ಬಿಟ್ಟು ನಾನು ಬುವಲಕ್ಕಿ ಹಾಕ್ತೀನಿ, ಅವಲಕ್ಕಿ ಹಾಕಲ್ಲ.
ಒಗ್ಗರಣೆ ಹಾಕು. ಏಯ್.
ಸೊ ನೈಟು ಹಸ್ಬೆಂಡ್ಗೆ ಅವಲಕ್ಕಿ ಮಾಡಿಕೊಡ್ತಾ ಇದ್ದೀನಿ. ಸೊ ಅವಲಕ್ಕಿ ಒಗ್ಗರಣೆ ಮಾಡಿಕೊಡ್ತೀನಿ. ಈಗ ನೋಡಿ ನೆನೆಸಿಕ್ಕಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಬೇಕಿತ್ತು, ಸೊ ಅದನ್ನೆಲ್ಲ ನಾನು ಆರಿಸ್ಕೊಂಡು ಇವಾಗ ಇದರಲ್ಲಿ ಅಡುಗೆ ಮಾಡಬೇಕು. ಆಲ್ಮೋಸ್ಟು ನಾನು ಮಧ್ಯಾಹ್ನನೇ ಸಾಂಬಾರು ಮಾಡಿಬಿಟ್ಟೆ, ರಾತ್ರಿ ಅನ್ನಕ್ಕೆ ಇಟ್ಕೊತೀನಿ ಅಷ್ಟೇ. ಇವತ್ತು ನೋಡಿದ್ರೆ ತುಂಬ ಅಡುಗೆ ಮಾಡೋದಿದೆ, ರಸಮ್ ಮಾಡೋದಿದೆ.
ಅಪ್ಪ ಕೊಡುತ್ತೆ, ಓಪನ್ ಮಾಡಿಕೊಡುತ್ತೆ.
ತಗೋ.
ತಗೋ, ತಿನ್ನು. ಓಪನ್ ಮಾಡಿ ತಿನ್ನಬೇಕು. ಗಟ್ಟಿಗೆ ಇಟ್ಕೋ, ಕೆಳಗಡೆ ಬೀಳಿಸ್ಬೇಡ.
ಅಲ್ಲಿ ಸಿಪ್ಪೆ ಹಾಕಿದ್ದಾಳೆ, ಹುಷಾರು, ಜಾರ್ದಿಯ ನೀನು.
ವಾ ಲೇ, ಒಳ್ಳೆ ಕೆಲಸ ಕೊಡ್ತೀಯಮ್ಮ. ಎಲ್ಲಂದ್ರಲ್ಲ ಹಾಕ್ಬೇಡ ಮೊಸಿಪ್ಪೆ. ಹಣ್ಣು ಬೀಳಿಸೋದು ತೊಳ್ಕೊಡ್ರಿ. ಏಯ್, ತೊಳ್ಬಿಟ್ಟು ಕೊಡ್ತೀನಿ ಇರು, ವಾಶ್ ಮಾಡಿಬಿಟ್ಟು ಕೊಡ್ತೀನಿ ಇರು. ಅಲ್ಲೋಡು, ಅದ್ರಲ್ಲಿ ಇರುವೆ ಬೇರೆ ಐತೆ. ಏನು ಹಿಂಗೆ ಆಡ್ತೀಯ ನೀನು?
ಹಿಂಗ್ ಹಿಂಗ್ ತಗೋ, ಹಿಂಗ್ ಅರ್ಥ ಮಾಡ್ಬೇಕು ಅವಳಿಗೆ ಹಿಂಗೆ.
ಹಾ ಹಾ ಹಾ, ಚೆನ್ನಾಗೈತಾ? ನಿಧಾನಕ್ಕೆ ತಿನ್ನು, ಕೆಳಗಡೆ ಬೀಳಿಸ್ಬೇಡ ಮತ್ತೆ. ನೋಡು, ಅಲ್ಲೊಂದು ಸಿಪ್ಪೆ ಹಾಕಿದೀಯಾ. ಸಿಪ್ಪೆ ಎತ್ತೋ ಕೆಲಸ. ಹಣ್ಣು ತಿನ್ನೋದು ನೀನು, ಸಿಪ್ಪೆ ಎತ್ತೋದು ನಾವಾ?
ಅಷ್ಟೇ.
ಹಾಗೆ ಫ್ರೆಂಡ್ಸ್, ಇಲ್ಲಿ ರೆಡಿಮೇಡ್ ಪ್ಯಾಕೆಟ್ ಇತ್ತು ಸೂಪ್ ಮಾಡೋದು. ಸೊ ಸೂಪ್ ಮಾಡ್ಕೊತಾ ಇದ್ದೀವಿ.
ಬೇಕಾ ನಿಂಗೆ?
ಇಲ್ಲಿ ಇನ್ನೊಂದು ಇಡ್ತೀನಿ ಅದ್ರ ಮೇಲೆ. ಹಿಂಗಿಟ್ರೆ ಅವಳು ಹೆಂಗ್ ತಿಂತಾಳೆ ಗೊತ್ತಾ? ಹಿಂಗ್ ತೆಗೆದ್ಬಿಟ್ಟು ಅದನ್ನೆಲ್ಲ ನ್ಯಾಕ್ಬಿಟ್ಟು ಬ್ರೆಡ್ ಮಾತ್ರ ಬಿಡ್ತಾಳೆ ಅಲ್ಲಿ.
ನಿಮ್ಮ ಮಗಳಲ್ವಾ? ನಿಮ್ಮ ಥರನೇ.
ಬೇಕಾದ್ರೆ ಟ್ರೈ ಮಾಡು. ತಗೊಮ್ಮ.
ನಿಮ್ಮ
ಅಲ್ಲಿ ಕುತ್ಕೋಗು, ಬೆಡ್ ಮೇಲೆ ಕುತ್ಕೋಗು.
ಕೆಳಗಡೆ ಬೀಳಿಸ್ಬೇಡ, ಕುತ್ಕೊಂಡು ತಿನ್ನಲ್ಲಿ.
ಹಿಂಗಿಟ್ಕೋ ಬಾಲಿ, ಇಡ್ತೀನಿ ಬಾ.
ಅವಳಗ್ ಪಾಪ ಬೇರೆ ಹಾಕೊಡ್ಬೇಕು. ಏ, ಚಡ್ಡಿ ಚೇಂಜ್ ಮಾಡ್ಬೇಕ್ರಿ, ಚಡ್ಡಿ ಚೇಂಜ್ ಮಾಡಬೇಕು. ಫ್ರೆಂಡ್ಸ್, ನನ್ನ ಹಸ್ಬೆಂಡು ಪ್ರೀತಿಯಿಂದ ನನ್ನ ಏನಂತ ಕರೀತಾರೆ ಗೊತ್ತಾ?
ಡುಮ್ಮಿ.
ಆ?
ಡುಮ್ಮಿ.
ನಿಜ?
ಚಿನ್ನಿ.
ನೋಡಿದ್ರ ಫ್ರೆಂಡ್ಸ್, ಮದುವೆಗಿಂತ ಮುಂಚೆ ಚಿನ್ನಿ ಚಿನ್ನಿ ಅಂತ ಇದ್ರು, ಇವಾಗ ಡುಮ್ಮಿ ಡುಮ್ಮಿ ಅಂತ ಇದ್ದಾರೆ. ಇಷ್ಟೇ ಎಲ್ಲರ ಗಂಡಸ್ರ ಕತೆಗಳು ಇಷ್ಟೇ. ನಮ್ಮಂಥ ಪಾಪ ಹೆಣ್ಮಕ್ಳು ಏನು ಮಾಡಬೇಕು? ನಾನು ಯಾಕೆ ಡುಮ್ಮಿ ಆಗಿದ್ದೆ ಹೇಳಿ? ಯಾಕೆ ಡುಮ್ಮಿ ಆಗಿದ್ದು ನಾನು?
ಯಾಕೆ?
ಯಾಕಾಗಿದ್ದು?
ಯಾಕೆ?
ಮದುವೆ ಆದಮೇಲೆ ಡುಮ್ಮಿ ಆಗ್ಬಿಟ್ಟೆ. ನಿಮ್ಮ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಅದನ್ನು ಕೇಳಿ ಕೇಳಿ ಡುಮ್ಮಿ ಆಗಿದ್ದೀನಿ ನಾನು.
ಕೈಸ್ಕೊಂಡ್ರೆ ಕಿವಿಗಳು ಹೋಗ್ಬೇಕಾಗ್ಲಿ, ಡುಮ್ಮಿ ಏನಕ್ಕಾಗಬೇಕು?
ನನ್ನ ಕಿವಿ ಸ್ಟ್ರಾಂಗ್ ಇದೆ, ಅದಕ್ಕೆ ನನ್ನ ಕಿವಿ ಒಳಗಡೆಯಿಂದ ಹೋಗಿ ನಾನು ಡುಮ್ಮಿ ಆಗಿಬಿಟ್ಟಿದ್ದೆ. ಸಿಲ್ಲಿಯಾಗಿ ಮಾತಾಡ್ತೇವೆ ಫ್ರೆಂಡ್ಸ್.
ಇನ್ನ ಹುಷಾರು, ಮೂಗಿಂದ ಗಾಳಿ ಹೋಗ್ಬಿಟ್ಟು ಏನೋ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿ.
ಮೂಗಿಂದ ಗಾಳಿ ಹೋಗ್ತಾ ಇಲ್ಲ ರೀ, ಮೂಗ್ ಕಟ್ಬಿಟ್ಟೈತೆ ನನಗೆ.
ಡ್ರಿಲ್ಲಿಂಗ್ ಮಿಷನ್ ತರಲ್ಲ, ಹೋಲ್ ಮಾಡ್ಲಾ ಒಂದೆರಡು?
ನೀವು ಕಾಣಿಸ್ತಾ ಇಲ್ಲ. ನನ್ನ ಮೂಗಿಗೆ ಡ್ರಿಲ್ಲಿಂಗ್ ಮಿಷಿನ್ ಸಾಕಾಗಲ್ಲ, ಅಷ್ಟು ದಪ್ಪ ಇದೆ.
JCBನ ಕರೆಸ್ತೀನಿ ಬಿಡು.
ನಾನು ನಿಲ್ಲಿಸ್ತೀನಿ ಫ್ರೆಂಡ್ಸ್, ಯೂಟ್ಯೂಬ್ ಮಾಡೋದನ್ನ ನಿಲ್ಲಿಸ್ಬಿಡ್ತೀನಿ. ಈ ಲೆವೆಲಲ್ಲಿ ನನಗೆ ಶೇಪ್ ಔಟ್ ಮಾಡಿದ್ರೆ ನಾನು ಮಾಡಲ್ಲ ಯೂಟ್ಯೂಬ್. ಭಯ ಪಟ್ರಿ, ಭಯ ಪಟ್ಬಿಟ್ಟು ಅಮ್ಮ ಭಯ ಪಡ್ತಪ್ಪ, ಭಯ ಪಟ್ರಲ್ಲೇನ್ರಿ?
ಇನ್ನೇನ್ ಕಟ್ಕೊಂಡಿರೋಳು ದೆವ್ವನೇ ಆದಾಗ ಭಯ ಬೀಳಲ್ಲ ಇರ್ತೀಯ.
ಕಟ್ಕೊಂಡಿರೋಳು?
ದೆವ್ವ ಆದಾಗ.
ಯಾರ್ ದೆವ್ವ? ಹಾ?
ಯಾರ್ಯಾಗ ಎದುರಿಸಿದ್ರು ಅವರು.
ಶೇ, ನನಗೆ ಅವಾಗಲೇ ಸಪೋರ್ಟ್ ಮಾಡಿದ್ರಲ್ಲ, ಇವಾಗ ಹಿಂಗೆ ರಿವೆಂಜ್.
ಯಾರು ಶೇಪ್ ಔಟ್ ಆಗಿದ್ದು?
ಯಾರಾಗಿದ್ದು? ನೀವು ದೆವ್ವ ಅಂದಿದ ತಕ್ಷಣ ನಾನು ದೆವ್ವ ಆಗಲ್ಲ. ನಾನು ದೆವ್ವ ಆಗಿದ್ದಿದ್ರೆ ನನ್ನ ಮಗಳು ಹೆದರ್ಕೊಬೇಕಾಗಿತ್ತು.
ಶೇಪ್ ಔಟ್ ಅಂದಿದ ತಕ್ಷಣ ನಾನೇನು ಶೇಪ್ ಔಟ್ ಆಗಿಲ್ಲ.
ಏ, ನೀವು ಹೆದರ್ಕೊಂಡ್ರಿ ತಾನೇ?
ಏ, ಇಲ್ಲ.
ಇವಾಗ ಅದನ್ನೇ ಹಾಕೋ ಟೈಟಲ್.
ಎದ್ರುಕೊಂಡ್ರೆ ಹೆಂಗಿರುತ್ತೆ ಅಂತ ರಿಹರ್ಸಲ್.
ಓಹಾ, ಉಪವಾಸ ಎಲ್ಲ ಇದ್ಕೊಂಡು ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ. ಹೆಂಡ್ತಿಯಾಗಿ ನಾನೇನು ಮಾಡ್ತಾ ಇದ್ದೀನಿ?
ವಿಡಿಯೋ.
ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ದೆವ್ವ. ಪಾಪು ನೋಡ್ಕೊತಾ ಇದ್ದೆ ತಾನೇ, ಪಾಪಕ್ಕೆ ದೋಸೆ ತಿನ್ನಿಸ್ತಾ ಇದ್ದೆ ತಾನೇ, ಹೇಳ್ಬೇಕು ತಾನೇ ಅದನ್ನ. ಹಾಂ, ಪಾಪಕ್ಕೆ ದೋಸೆ ತಿನ್ನಿಸ್ತಾ ಇದ್ದೆ, ಅದಕ್ಕೆ ನೀವು ಇಲ್ಲಿ ಬಂದು ರೆಡಿ ಮಾಡ್ತಾ ಇದ್ದೀರಾ, ಇಲ್ಲಾಂದ್ರೆ ನಾನೇ ಮಾಡ್ತಾ ಇದ್ದೆ.
ಏನು? ನಂದಗೋಕುಲ.
ಸಖತ್ತಾಗಿತ್ತು, ಚೆನ್ನಾಗಿತ್ತು ಟೇಸ್ಟು.
ಅದು ನಿಪ್ಪಟ್ಟಲ್ಲ, ನಿಪ್ಪಟ್ಟೆ, ಬಟ್ ಯಾವ್ದು ಗೊತ್ತಾ?
ಯಾವ್ದ್ರದ್ದು?
ಸಬ್ಬಕ್ಕಿ.
ಸೂಪರಾಗಿತ್ತು ಅದು.
ಯಾಕೆ ಇದು ಎರಡನೇ ಟೈಮ್ ತರ್ತಾ ಇರೋದು? ಲಾಸ್ಟ್ ಟೈಮ್ ನಾವಿಬ್ರು ಹೋದಾಗ ತರ್ಲಿಲ್ವಾ?
ತಗೊಂಬನ್ನಿ ಈ ಸರಿ, ಈ ಸರಿ ತಗೊಂಡ್ಬನ್ನಿ, ಚೆನ್ನಾಗಿತ್ತು.
ನಂದಗೋಕುಲ ಹೋದಾಗ.
ನಿಪ್ಪಟ್ಟು ತಂದಿದ್ರು ಫ್ರೆಂಡ್ಸ್, ಚೆನ್ನಾಗಿತ್ತು, ತಿಂದ್ಬಿಟ್ಟೆ. ಅದನ್ನ ಶೇರ್ ಮಾಡ್ಕೊಂಡಿಲ್ಲ, ಸಾರಿ. ಈ ಸರಿ ಶೇರ್ ಮಾಡ್ಕೊತೀನಿ.
ಟೊಮೆಟೊ ಎಷ್ಟು ಬೇಕು ರಸಂಗೆ?
ಹಾಂ.
ಸೊ ಈಗ ರಸಮ್ ಮಾಡೋಕ್ಕೆ ನೋಡಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ. ಸೊ ನಾನು ರೆಸಿಪಿ ಏನು ತೋರಿಸ್ತಾ ಇಲ್ಲ, ಬೇಕಾದರೆ ಕಮೆಂಟಲ್ಲಿ ಕೇಳಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕೊಬ್ಬರಿ ಚೆನ್ನಾಗಿ ಹಾಕಿ ರಸಮ್ ಮಾಡಿಕೊಂಡೆ. ಈಗ ನೋಡಿ ಅವಲಕ್ಕಿ ಕ್ಲೀನಾಗಿ ಉದುರುದ್ರಾಗಿ ಚೆನ್ನಾಗಾಗಿದೆ. ಸೊ ಇವಾಗ ಅವಲಕ್ಕಿ ಕೂಡ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಕ್ಯಾರೆಟ್ ಎಲ್ಲ ಚೆನ್ನಾಗಿ ತುರ್ಕೊಂಡು ಸೊ ಅವಲಕ್ಕಿ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈ ಉಪವಾಸ ಇರೋರಿಗೆ ಅನ್ನ ತಿನ್ನಬಾರ್ದು ನೈಟು. ನನ್ನ ಹಸ್ಬೆಂಡು ಸೊ ನೈಟು ಏನೂ ತಿನ್ನಲ್ಲ, ಉಪವಾಸ ಇರ್ತೀನಿ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ನಾನು ಅಪ್ಪ ಆ ಥರ ಉಪವಾಸದಿಂದ ಮಲಗಬಾರ್ದು, ಲೈಟಾಗಿ ಅವಲಕ್ಕಿ ಉಪ್ಪಿಟ್ಟು ಆ ಥರ ತಿನ್ಬೋದು ಅಂತ ಹೇಳಿದ್ರು. ಸೊ ಅದಕ್ಕೆ ನನ್ನ ಹಸ್ಬೆಂಡು ಟಿಫನ್ ಮಾಡಿದ್ರು.
ಸೊ ಫ್ರೆಂಡ್ಸ್, ಈಗ ತಾನೇ ಊಟ ಆಯಿತು. ಒಂದು ಸ್ವಲ್ಪ ಹೊತ್ತು ಟಿವಿ ನೋಡಿಕೊಂಡು ಆಮೇಲೆ ಪಾಪುಗೂ ಹಾಲು ಕುಡಿಸಿ ಮಲಗಿಸಿದೆ. ಹಾಗೆ ಹಾಲು ಕಾಯ್ಸೋಕೆ ಇಟ್ಟಿದ್ದೆ. ಪಾಪು ಮಧ್ಯರಾತ್ರಿ ಏನಾದರೂ ಇದ್ದರೆ ಅವಳಿಗೆ ಹಾಲು ಕುಡ್ಸೋಕ್ಕೆ ಬೇಕು ಅಂತ ಅಂದ್ಬಿಟ್ಟು. ಸೊ ಇವಾಗ ಆರಕ್ಕೆ ಇಟ್ಟಿದ್ದೆ, ಸ್ವಲ್ಪ ಹಾಲು ಆರ್ದು ಈಗ ಫ್ರಿಜ್ಜಲ್ಲೂ ಇಟ್ಬಿಟ್ಟಿದ್ದೀನಿ. ಸೊ 11 ಗಂಟೆ ಆಗಿದೆ. ಈಗ ನಾನು ಮಲಗೋ ಟೈಮು. ಸೊ ಗುಡ್ ನೈಟ್ ಹೇಳೋಣ ಅಂತ ಬಂದೆ. ಸೊ ಎಲ್ಲರಿಗೂ ಗುಡ್ ನೈಟ್ ಹೇಳೋ ಟೈಮ್ ಇವಾಗ. ಒಂದು ಚಿಕ್ಕ ಸಾಲಿದೆ, ಏನು ಅಂದರೆ ತುಂಬ ಚೆನ್ನಾಗಿದೆ ಆ ಲೈನ್ಸು, ನೋಡಿದ ತಕ್ಷಣ ನಂಗೆ ಇಷ್ಟ ಆಯಿತು. ಏನು ಅಂತಂದರೆ, ನಗುವ ಮನಸ್ಸಿಗಿಂತ ನಗಿಸುವ ಮನಸ್ಸು ಮುಖ್ಯ, ದುಃಖ ಪಡುವ ಮನಸ್ಸಿಗಿಂತ ದುಃಖ ಮರೆಸುವ ಮನಸ್ಸು ಮುಖ್ಯ ಅಂತ. ಸೊ ಒಂದು ಬ್ಯೂಟಿಫುಲ್ ಲೈನ್ ನಾನು ಇವಾಗ ನೋಡಿದೆ, ತುಂಬ ಚೆನ್ನಾಗಿತ್ತು. ನಿಜ ಅಲ್ವಾ? ನಾವು ಚಿಕ್ಕ ಚಿಕ್ಕ ಜೋಕುಗಳಿಗೆಲ್ಲ ನಗ್ಬಿಡ್ತೀವಿ. ಅದೇ ಜೋಕ್ ಮಾಡಿ ಇನ್ನೊಬ್ರನ್ನ ನಗಿಸ್ಬೇಕಂದ್ರೆ ಎಷ್ಟು ಕಷ್ಟ ಅಲ್ವಾ? ನಾವು ಇನ್ನೊಬ್ರ ಮುಖದಲ್ಲಿ ನಗು ತರಿಸ್ಬೇಕಂದ್ರೆ ತುಂಬಾ ಕಷ್ಟ. ಹಾಗೆ ನಮ್ಮಲ್ಲಿರೋ ದುಃಖನೆಲ್ಲ ಮರೆತು ಇನ್ನೊಬ್ರ ದುಃಖನ ಮರೆಸ್ಬೇಕನ್ನೋದು ತುಂಬ ಕಷ್ಟ. ಆದರೆ ಎಷ್ಟೊಂದು ಜನ ತಮ್ಮಲ್ಲಿ ದುಃಖ ಇದ್ದರೂ ಕೂಡ ನಾಲ್ಕು ಜನ ನಗಿಸ್ತಾರೆ. ಸೊ ಅಂಥವ್ರು ನಮ್ಮ ನಮ್ಗೆ ಸಿಗೋದು ಕಡಿಮೆ, ಬಟ್ ನಮ್ಮ ಸುತ್ತಮುತ್ತ ಅಂಥ ಜನ ಇದ್ದಾರೆ ಅಂತಂದರೆ ಸೊ ಅವರು ಖುಷಿಯಾಗಿರ್ತಾರೆ, ನಾವು ಖುಷಿಯಾಗಿರ್ತೀವಿ. ಸೊ ನಾವು ನಗೋಣ, ಇನ್ನೊಬ್ರನ್ನೂ ನಗ್ಸೋಣ ಅಂತ ಹೇಳ್ತಾ ಇವತ್ತಿಂದ ನಾನು ಯಾವ ದುಃಖಗಳ್ನು ಯಾವುದು ಯೋಚನೆ ಮಾಡ್ದಿರ, ಚಿಂತೆ ಮಾಡ್ದಿರ, ಯಾವುದಕ್ಕೂ ಕೊರಗ್ದಿರ ಇರೋಣ, ಖುಷಿ ಖುಷಿಯಾಗಿರೋಣ, ನಗ್ನಗ್ತಾ ಇರೋಣ. ಹಾಗೆ ನಾನು ನಾಲ್ಕು ಜನ ನಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಕೈಲಿ ಆದಷ್ಟು ಮಟ್ಟಿಗೆ ನಾನು ಇನ್ಮೇಲೆ ನಿಮ್ಮನ್ನ ನಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಾನು ಕೂಡ ಖುಷಿ ಖುಷಿಯಾಗಿರ್ತೀನಿ. ಸೊ ನಾನು ಹೇಳ್ಬೇಕಂತಂದರೆ ನಾನು ನಗಬೇಕು, ನಾನು ಖುಷಿಯಾಗಿರಬೇಕು, ನನ್ನ ಮೈಂಡ್ ರಿಲ್ಯಾಕ್ಸ್ ಆಗಿರಬೇಕು ಅನ್ನೋ ಕಾರಣಕ್ಕೆ ಏನು ಟೆನ್ಷನ್ ಮಾಡ್ದೆ, ಚಿಂತೆ ಮಾಡ್ದಿರ ನನ್ನನ್ನು ನಾನು ಹ್ಯಾಪಿಗೆ ಇಟ್ಕೊಳ್ಳೋಕ್ಕೆ ನಾನು ಯಾವಾಗಲೂ ಫನ್ನಿ ವೀಡಿಯೋಸ್ ನೋಡ್ತೀನಿ. ಸೊ ಇವತ್ತು ಫನ್ನಿ ವೀಡಿಯೋಸ್ ನೋಡಿದೆ. ನಾನು ಆದಷ್ಟು ನನ್ನ ಹಸ್ಬೆಂಡ್ ಜೊತೆ ಫನ್ನಿ ವೀಡಿಯೋಸ್ ನೋಡ್ತೀವಿ, ಇಬ್ಬರು ಸೇರಿಕೊಂಡು ಫನ್ನಿ ವೀಡಿಯೋಸ್ ನೋಡ್ತೀವಿ, ಇಬ್ಬರು ಜೊತೆಗೆ ನಗ್ತೀವಿ. ಸೊ ಆ ಟೈಮು ನಮ್ಮಿಬ್ಬರಿಗೆ ತುಂಬಾ ಖುಷಿ ಕೊಡುತ್ತೆ. ಸೊ ನೀವು ಕೂಡ ಅಷ್ಟೇ ಕಾಮಿಡಿ ವೀಡಿಯೋಸು, ಫನ್ನಿ ವೀಡಿಯೋಸು ನೋಡಿ, ದಿನಕ್ಕೆ ಒಂದು ಸ್ವಲ್ಪ ಹೊತ್ತಾದರೂ ನೋಡಿ, ಅದು ಫನ್ನಿ ವೀಡಿಯೋಸ್ ನೋಡಿ ನಗ್ರಿ. ಸೊ ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲರೂ ಕಾಮಿಡಿ ವೀಡಿಯೋಸ್ ನೋಡಿ ಎಲ್ಲರೂ ಖುಷಿಯಿಂದ ನಗ್ತಾ ಇರಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಇಲ್ಲಿವರೆಗೂ ವೀಡಿಯೋ ನೋಡಿದರೆ thank you so much. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.